ಮಿತ್ರರೇ, ಇವತ್ತಿನ ಪತ್ರಿಕಾಗೋಷ್ಠಿಗೆ ನಾನು ಮೊದಲು ತಮ್ಮೆಲ್ಲರನ್ನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಈ ಬೆಂಗಳೂರಲ್ಲಿ ಅಧಿವೇಶನ ನಡೆದಾಗ ಬೆಂಗಳೂರಲ್ಲಿ ಅಧಿವೇಶನ ನಡೆದಾಗ ಮಾನ್ಯ ಸಭಾಧ್ಯಕ್ಷರು ಈ ಸದನದಲ್ಲಿ ಶಾಸಕರುಗಳ ಹಾಜರಾತಿ ಹೆಚ್ಚಿಗೆ ಹೆಚ್ಚು ಮಾಡುವ ಸಲುವಾಗಿ ಅಂತೇಳಿ ಅವ್ರಿಗೆಲ್ಲೇ ವಿಧಾನಸೌಧದಲ್ಲೇ ಊಟ ಉಪಹಾರವನ್ನು ಸರ್ಕಾರದಿಂದ ಕೊಡುವಂಥ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ದಾರೆ. ಆದರೆ ಇದು ಕಾನೂನು ಬಾಹಿರ ಮತ್ತು ನಿಯಮ ಬಾಹಿರ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಏನು ಹೇಳ್ತಾರಪ್ಪ ಅಂದ್ರೆ, ವಿಧಾನಸಭೆಯಿಂದ ಒಂದು ಮಾಹಿತಿ ಹಕ್ಕಿನಿಂದ ಮಾಹಿತಿ ತರ್ಕೊಂಡತಿ ಅಲ್ಲಿ ಅವ್ರು ಹೇಳ್ತಾರೆ, ವಿಧಾನಸಭೆಯ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಕಾರ್ಯಕಲಾಪದಲ್ಲಿ ಭಾಗವಹಿಸುವ ಮಾನ್ಯ ಸದಸ್ಯರುಗಳಿಗೆ ಸರ್ಕಾರದಿಂದಲೇ ಉಚಿತವಾಗಿ ಟೀ, ಕಾಫಿ, ತಂಪು ಪಾನೀಯ, ಊಟ ಉಪಹಾರಗಳನ್ನು ನೀಡಲು ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ ಅಂತೇಳಿ ವಿಧಾನಸಭೆ ಕಾರ್ಯದರ್ಶಿ ಅವರ ಆಫೀಸ್ ಹೇಳ್ತತಿ. ಒಂದು ಕಡೆ ಮಾನ್ಯ ಸಭಾಧ್ಯಕ್ಷರು ಊಟ ಕೊಟ್ಟಿದ್ದಾರೆ. ಈಗ ನನ್ನ ಹತ್ತಿರ ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಏನು ಬೆಂಗಳೂರಲ್ಲಿ ಅಧಿವೇಶನ ಆಯಿತು, ಮಾರ್ಚ್ ತಿಂಗಳ ಮಾಹಿತಿ ಇಲ್ಲ, ನಂತರದಿಲ್ಲ, ಈ ಎರಡರದ ನಂಗೆ ಮಾಹಿತಿ ಸಿಕ್ಕಿದೆ. ಈ ಎರಡು ತಿಂಗಳುಗಳಲ್ಲಿ ನಡೆದಂಥ ಅಧಿವೇಶನದಲ್ಲಿ ಮಾನ್ಯ ಶಾಸಕರುಗಳಿಗೆ ಏನು ಊಟ ಕೊಟ್ಟರು, ಊಟಕ್ಕಾಗಿ ಮೂವತ್ತೈದು ಲಕ್ಷ ಮೂವತ್ತ್ಮೂರು ಸಾವಿರ ರೂಪಾಯಿ ವೆಚ್ಚ ಆಗೈತಿ. ಇದು ಸಾರ್ವಜನಿಕರ ತೆರಿಗೆ ಹಣ. ಅದಕ್ಕೆ ನಮ್ಮದೇನಪ್ಪ ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲ, ನೀವು ಅದನ್ನ ಹಾಜರಿ ಹೆಚ್ಚು ಮಾಡಕ್ಕೆ ಊಟ ಕೊಡ್ತೀವಿ ಅಂತೀರಿ, ಸಾರ್ವಜನಿಕರ ತೆರಿಗೆ ಹಣ. ಅದಕ್ಕೆ ಇದು ಈ ಹಣವನ್ನು ಮಾನ್ಯ ಸಭಾಧ್ಯಕ್ಷರ ಕಡೆಯಿಂದ ವಸೂಲಿ ಮಾಡ್ಬೇಕು ಸರ್ಕಾರ. ಆ ವಸೂಲಿ ಮಾಡದೇ ಇದ್ದಲ್ಲೇ ನಾವು ಮುಂದೆ ಒಂದು ಕಾನೂನಾತ್ಮಕ ಹೋರಾಟ ಮಾಡ್ತಾನೆ ಅಂತ ಹೇಳ್ತಾರೆ. ಈಗಾಗಲೇ ಈ ಊಟದ ಬಿಲ್ಗಳು ಮತ್ತು ಅವರ ಟಿ ಐ ಡಿ ಪಡ್ಕೊಂಡಿದ್ದ ಬಗ್ಗೆ ಎಲ್ಲ ದಾಖಲಾತಿಗಳನ್ನು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರು, ಅದಲ್ಲದೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ನಾ ಕಳಿಸಿಕೊಟ್ಟಿದ್ದೀನಿ. ಕಳಿಸಿಕೊಟ್ಟಪ್ಪ ನಮ್ಮದೇನು ಬೇಡಿಕೆ ಅಂದ್ರೆ, ಸದನದಲ್ಲಿ ಹಾಜರಾತಿ ಹೆಚ್ಚು ಮಾಡೋ ಸಂಬಂಧ ಊಟ ಕೊಡ್ತೀವಿ ಅಂತ ಹೇಳ್ತೀರಿ, ಆದರೆ ಕಠಿಣ ನಿಯಮ ತೊಗೊಂಬರಲಿ. ಯಾವ ಶಾಸಕರು ಇವತ್ತು ಅವ್ರ ವೇತನ ಭತ್ಯೆಗಳನ್ನ ತಗೋತಾರೆ, ಒಂದು ದಿನಕ್ಕೆ ಎರಡು ಸಾವಿರದ ಐದುನೂರು ರೂಪಾಯಿ ಸಿಟ್ಟಿಂಗ್ ಭತ್ತ ಆಯ್ತು ಅವ್ರಿಗೆ. ಆ ವೇತನ ಭತ್ಯೆಗಳನ್ನ ತೆಗೆದುಕೊಳ್ಳುವಂಥ ಶಾಸಕರು ಜವಾಬ್ದಾರಿಯಿಂದ ಸದನದಲ್ಲಿ ಕುಳಿತ ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಗಂಭೀರ ಚಿಂತನೆ ಮಾಡಬೇಕು. ಅದು ಬಿಟ್ಟು ಅವರು ತಪ್ಪು ಸಹ ಅವರ ಹಾಜರಾತಿ ಹೆಚ್ಚು ಮಾಡಕ್ಕೆ ನೀವು ಊಟ ಕೊಡ್ತೀವಿ ಅನ್ನೋದು ಇದು ಭಾಳ ತಪ್ಪು ಕಾನೂನಿನಲ್ಲಿ. ಅದಕ್ಕೆ ಇವತ್ತು ಮಾನ್ಯ ಸಭಾಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಈ ರೀತಿ ಊಟ ಅದು ಕೊಟ್ಟರೆ ಇದು ಶಾಲಾ ಮಕ್ಕಳಿಗೆ ಬಿಸಿ ಊಟ ಕೊಟ್ಟಂಗೆ ಆಕೈತೆ ಅಂತ. ಅದಕ್ಕೆ ದಯವಿಟ್ಟು ಈ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಅವ್ರಿಗೆ ಊಟ ಕೊಡೋದು ಕೊಡಬೇಡ್ರಿ. ನೀವೇನು ಮಾಡ್ರಿ ಅಂದ್ರೆ, ಯಾವ ಶಾಸಕರು ಸದನದ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವುದಿಲ್ಲ ಕಡ್ಡಾಯವಾಗಿ ಅಂಥವ್ರಿಗೆ ವೇತನ ಭತ್ಯೆಗಳನ್ನು ಕೊಡಲಾಗುವುದಿಲ್ಲ ಅಂತ ಒಂದು ಆದೇಶ ಮಾಡ್ಬೇಕು ಸರ್ಕಾರ. ಅಂದ್ರೂ ಅದು ಇದು ಈ ದುಡ್ಡು ಪೋಲಾಗೋದು ಉಳಿತೈತಿ. ಆದ್ರಿಂದ ಈಗ ಅಲ್ಲೇನು ಮಾಡಿದಾರೆ, ಒಂದು ಊಟಕ್ಕೆ ಆರ್ನೂರು ರೂಪಾಯಿ ಒಂದು ಊಟ ಬೆಂಗಳೂರಲ್ಲಿ, ಒಂದು ಊಟಕ್ಕೆ ಆರ್ನೂರು, ಮತ್ತು ಟೀ ಕಾಫಿಗೆ ಅದು ಉಪಹಾರಕ್ಕೆ ಮುನ್ನೂರು ರೂಪಾಯಿ. ಬೆಂಗಳೂರಲ್ಲಿ ಒಂದು ಹೋಟೆಲ್ಗಳಲ್ಲಿ ಈ ಊಟ ಉಪಹಾರ ಮಾಡಿದರು. ಆದ್ದರಿಂದ ಇದು ಕೂಡ ಇದರಲ್ಲೇ ಸಾಕಷ್ಟು ತೆರಿಗೆ ಹಣ ಪೋಲಾಗಿದೆ. ಆದ್ದರಿಂದ ಇನ್ನು ಮುಂದೆ ಕಠಿಣ ನಿಯಮ ಮಾಡದೇ ಇದ್ದಲ್ಲಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ ಬಯಸ್ತೇನೆ. ಮಾಧ್ಯಮ ಸ್ನೇಹಿತರೆ, ತಮಗೂ ಸಹಿತ ಗೊತ್ತಿದೆ, ಯಾರು ದಿನಬತ್ತಿಗಳನ್ನ ಪಡ್ಕೋತಾರೆ ಇವತ್ತು ಯಾವುದೇ ಅಧಿಕಾರಿಗಳಿರಲಿ ಶಾಸಕರಿರಲಿ, ದಿನಬತ್ತಿ ಅಂದ್ರೆ ಅವ್ರಿಗೆ ದಿನ ಊಟ ಮಾಡೋ ಸಂಬಂಧ ದಿನಬತ್ತಿ ಇರ್ತೈತಿ, ಸಾರಿಗೆ ಭತ್ಯೆ, ಪ್ರಯಾಣ ಭತ್ಯೆ ತಗೋತಾರೋ. ಈ ದಿನಭತ್ಯೆ ಮತ್ತು ಎಲ್ಲ ಭತ್ಯೆಗಳನ್ನ ತೆಗೆದುಕೊಂಡ ಸರ್ಕಾರದ ತೆರಿಗೆ ಹಣದಲ್ಲಿ ಊಟ ಕೊಡುವುದು ಎಷ್ಟು ಸಮಂಜಸ? ಇದು ಸಂವಿಧಾನದ ಆಶಯದ ವಿರುದ್ಧವಾಗಿದೆ. ಆದ್ದರಿಂದ ಇನ್ನು ಮುಂದೆ ಬೆಳಗಾವಿ ಅಧಿವೇಶನ ಅಂತ ಕೇಳಿ ನಾವು ಇಲ್ಲಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಎರಡು ದಿವಸದಲ್ಲಿ ಅದು ಬರ್ತೈತಿ. ಅದರಲ್ಲಿ ಸ್ಪಷ್ಟವಾಗಿ ಕೇಳಿದ್ವಿ ನಾವು, ಬೆಳಗಾವಿ ಅಧಿವೇಶನ ನಡೆದ ಸಮಯದಲ್ಲಿ ಅಲ್ಲಿ ಟಿ I D ತಗೋತಾರ, ಅವ್ರಿಗೆ ಊಟ ಉಪಹಾರ ಕೊಡಕ್ಕೆ ಅವಕಾಶ ಅಂತ ನಾವು ಕೇಳಿದ್ವಿ. ಅಲ್ಲಿ ಇಲ್ಲತ್ತ ಬರ್ತೈತೆ. ಅದು ಜಿಲ್ಲಾಧಿಕಾರಿನ ಕೇಳ್ರಿ, ಈಗ ಅವರ ಆ ಅಸೆಂಬ್ಲಿ ಸೆಕ್ರೆಟರಿ ಕಡೆ ಹಾಕಾಕ್ತಾರೆ. ಮೊನ್ನಿನ ದಿವಸ ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಆದಾಗ ಅವ್ರು ಹೇಳ್ರು, ಇದನ್ನೆಲ್ಲ ನಿಮ್ಮ ಅರ್ಜಿಗಳು ಅಲ್ಲೇ ವರ್ಗಾವಣೆ ಮಾಡ್ತಾರೆ ಅಂತ ಹೇಳ್ರು. ಆದ್ದರಿಂದ ಟೋಟಲ್ ಆಗಿ ಈ ದುಂದು ವೆಚ್ಚಕ್ಕೆ ಕಡಿವಾಣ ಹಾಕಬೇಕು ಮತ್ತು ಸದನದಲ್ಲಿ ಶಾಸಕರ ಹಾಜರಾತಿಯ ಸಂಬಂಧ ಒಂದು ನಿಯಮವನ್ನು ಕಡ್ಡಾಯವಾಗಿ ಹಾಜರಾಗುವಂತೆ ಒಂದು ನಿಯಮವನ್ನು ರೂಪಿಸ್ಬೇಕಂತೇಳಿ ನಾನು ರಾಜ್ಯದ ಸಾರ್ವಜನಿಕರ ಪರವಾಗಿ ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಕಾನೂನು ಸಚಿವರಲ್ಲಿ, ಮಾನ್ಯ ಸಭಾಧ್ಯಕ್ಷರಲ್ಲಿ ವಿನಂತಿಸ್ತಾ ಇದ್ದೀನಿ.
ಬೆಂಗಳೂರಾಗ ಕೊಟ್ಟಿರೋದು ಬೆಳಗಾವಿ.
ಇದು ಬೆಂಗಳೂರಾಗಿಂದ ಇದೆ. ಈಗ ಕೊಟ್ಟಿದ್ದು ನಾನು ಬೆಂಗಳೂರದು, ಬೆಳಗಾವದಲ್ಲಿ ಕೊಡಬಾರ್ದಂತೈತಿ. ಅದು ದಾಖಲೆ ನನಗೆ ಬರ್ಬೇಕಾಗೈತಿ ಈಗ. ಯಾಕಂದ್ರೆ ಅಲ್ಲಿ ಕ್ಲಿಯರ್ ಐತ್ರಿ, ಯಾರು ದಿನಬತ್ತಿಗಳನ್ನ ಪಡಿತಾರೋ ಅವ್ರಿಗೆ ಊಟ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅದನ್ನ ಇಲ್ಲಿ ಮಾಹಿತಿ ಹಕ್ಕಿನಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಕೇಳ್ರ, ಇದಿಲ್ರಿ, ಇದು ನಮಗೆಲ್ಲ ಭಾಳ ಪ್ರಾಬ್ಲಮ್ ಆಕೈತೆ, ನಾವು ಅಲ್ಲೇ ಬರೀತೀವಿ ಅಂದ್ರು. ಹಂಗ್ರ ಊಟ ಕೊಡಕ್ ನಿಮ್ಗೆ ಯಾರೇ ಆರ್ಡರ್ ಮಾಡಿದ್ರ ಅಂತ ಕೇಳ, ಆರ್ಡರ್ ಮಾಡಿಲ್ಲ. ಅದಲ್ಲದೆ ಬೆಳಗಾವಿ ಅಧಿವೇಶನ ತಮಗೆಲ್ಲ ಗೊತ್ತಿರ್ಲಿ, ಇಲ್ಲಿ ಲೈಸಲ್ ಆಫೀಸರ್ಸ್ ಹಾಕ್ತಾರ ಅವ್ರು. ಏನಪ್ಪಾ ಅಂದ್ರ ಯಾರೋ ಸಚಿವರು ಬಂದ್ರ ಅವ್ರ ಹಿಂಬಾಲ ತಹಸೀಲ್ದಾರ್ ಕ್ರೇಡರು, ಅಸಿಸ್ಟೆಂಟ್ commissioner ಕ್ರೇಡರ್ದವ್ರು ನೇಮಕ ಮಾಡ್ತಾರ. ಇದೇ ಸರ್ಕಾರ ಏನ್ ಹೇಳ್ತಂದ್ರ, ಅಧಿವೇಶನ ನಡೆದ ಸಮಯದಲ್ಲಿ ಎಲ್ಲ ಅಧಿಕಾರಿಗಳು ಕಚೇರಿ ಕೇಂದ್ರ ಸ್ಥಾನದಲ್ಲಿದ್ದ ಕೆಲಸ ನಿರ್ವಹಿಸ್ಬೇಕಂತ ಇದೇ ಸರ್ಕಾರ ಹೇಳ್ತದೆ. ಈ ಬೆಳಗಾವಿ ಜಿಲ್ಲೆಯಲ್ಲಿ ಏನಾಗ್ತೈತಿ, ಬಂದವ್ರ ಹಿಂಬಾಲ ನಾಲ್ಕು ನಾಲ್ಕು ಮಂದಿನ ಬೆನ್ನ ಹಚ್ಚಿಬಿಟ್ರೆ ಆ ತಹಸೀಲ್ದಾರ್ ಕೆಲಸ ಮಾಡವ್ರೆ. ಅದನ್ನು ನಾನು ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೀನಿ. ಈ ರೀತಿ ಅವ್ರಿಗೆ ಸಂಪರ್ಕ ಅಧಿಕಾರಿಗಳನ್ನ ಹಾಕ್ಲಿಕ್ಕೆ ನಿಯಮಾವಳಿಗಳಲ್ಲಿ ಅವಕಾಶ ಇದ್ರೆ ಕೊಡೋದ್ ಕೇಳೈತಿ. ಅದಕ್ಕೂ ಅವ್ರೇನೋ ಉತ್ತರ ಕೊಟ್ಟಿಲ್ಲ. ಅವು ಬಂದಂತ ಅದ್ರ ಬಗ್ಗೆ ನಾನು ಮುಂದಿನ ಹೋರಾಟ ಮಾಡ್ತಾನೆ ತಮ್ಗೆ ದಯವಿಟ್ಟು ಹೇಳಿಕ್ ಬಯಸ್ತಾ ಇದ್ದೀನಿ. ಇದು ಮಾತ್ರ ಬೆಂಗಳೂರಲ್ಲಿ ಜುಲೈ ಮತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರದಷ್ಟೇ ಈ ಊಟದ ಬಿಲ್ ಅದು ನಮ್ಗೆ ಸಿಕ್ಕಿದಾವು. ಉಳ್ಕ ದಿನ ಬಂದ ನಂತರ ಅದೆಷ್ಟು ಅಮೌಂಟ್ ಆಗುತ್ತೆ ಅದೆಲ್ಲ. ಅದಲ್ಲದೆ ಮತ್ತೊಂದು ವಿಷಯ ಅಂತ ತಮ್ಗೆ ಹೇಳಿಕ್ ಬಯಸ್ತೀನಿ. ಲೋಕಸಭೆಯಲ್ಲಿ ಆಗಲಿ ರಾಜ್ಯಸಭೆಯಲ್ಲಿ ಆಗಲಿ, ಇವತ್ತೇನು ದಿಲ್ಲಿನಲ್ಲಿ ಲೋಕಸಭೆ ರಾಜ್ಯಸಭೆ ಆಗಿರ್ಬೋದು ಅಥವಾ ದೇಶದ ಯಾವುದೇ ರಾಜ್ಯಗಳ ವಿಧಾನಸಭೆ ವಿಧಾನ ಪರಿಷತ್ಗಳಲ್ಲಿ ಅಧಿವೇಶನ ಸಮಯದಲ್ಲಿ ಊಟ ಕೊಡುವ ಪದ್ಧತಿ ಇಲ್ಲೇ ಇಲ್ಲ. ಇಲ್ಲೂ ಇದು karnataka ದಲ್ಲೇ ಮಾಡಿದಾರೆ. ಅದ್ರಾಗ ಎದ್ರ ಸಂಬಂಧ ಮಾಡಿದಾರೆ ಗೊತ್ತಿಲ್ಲ ನಮ್ಗೆ. ಅದರಲ್ಲೇ ಸಭಾಧ್ಯಕ್ಷರದು ಏನೋ ಕೈವಾಡ ಇರ್ಬೇಕಂತ ಅನಿಸ್ತೈತಿ. ಈಗ ನಾವು ನಾಲ್ಕು ಮಂದಿ ಚಹಾ ಕೊಡೋದು ಬಂದ್ವಿ, ಹೋಗಿ ಅಲ್ಲಿ ಬರೀ ಎರಡ್ನೂರು ರೂಪಾಯಿ ಬಿಲ್ ಆತ್ ನಮ್ದು ಹೊಟ್ಟೆ ತುಂಬ ತಿಂದ. ಒಂದ ಊಟಕ್ಕೆ ಇವ್ರು ಮುನ್ನೂ ಒಂದು ಉಪಹಾರಕ್ಕೆ ಮುನ್ನೂರು ರೂಪಾಯಿ ಖರ್ಚಾಗ್ತದೆ, ತೆರಿಗೆ ಹಣ ಪೋಲಾಗ್ತೈತಿ ಇದು. ಆದ್ರಿಂದ ಮಾಧ್ಯಮ ಸ್ನೇಹಿತರಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೀನಿ, ಸರ್ಕಾರದ ಈ ಸಾರ್ವಜನಿಕರ ತೆರಿಗೆಯನ್ನು ಉಳಿಸ್ಲಿಕ್ಕೆ ನಾವು ತಮ್ಮ ಸಹಕಾರ ಬೇಕು, ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ಶಾಸಕರಿಗೆ.
ಅಲ್ಲ, ಫೆಬ್ರವರಿ ಮತ್ತು ಜುಲೈ ಇಪ್ಪತ್ತೈದು, ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹಿಡಿದ್ರಿ.
ಮತ್ತೆ ಈಗ ಇಪ್ಪತ್ತೈದಕ್ಕೆ?
ಇಲ್ಲ, ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೈದು ಮಾರ್ಚ್ ಬಂದಿಲ್ಲ ರಾಜೀವ್ ಅಂತ ಹೇಳ್ರಿ. ಅವು ಏನ ಬಿಲ್ ಕೊಟ್ಟ ನಂತರ ಇದನ್ನ ಕೊಡ್ತೀವಿ ಅಂದಾರ. ಈಗ
ಅಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಮಾಡಿದ್ದಾರೆ ಇದನ್ನ ಏನ್ ಮೊದಲು ಮಾಡಿ-
ಇಲ್ಲ, ಇದು ಬರೇ ಊಟ ರೀ, ಊಟ ಒಂದು ಇದ್ರ.
ಅಲ್ಲ, ನಾನು ಹೇಳುದು ಬೆಂಗಳೂರಿನಾಗ ಶಾಸಕರು ತಂದ ಅಥವಾ ತಾವೇ ಊಟ ಮಾಡ್ಕೊತಾರೆ.
ಹೌದು.
ಇದು ಡ್ಯೂಟಿ ಕಾಲ ಬಂದ ನಂತರ ಫಸ್ಟ್ ಟೈಮ್ ಆಗೈತಿ ಇದು.
ಹೌದು ಸರ್, ಫಸ್ಟ್ ಟೈಮ್ ಇದು, ದೇಶದಾಗ ಫಸ್ಟ್ ಟೈಮ್. ಯಾರೂ ಊಟ ಉಪಹಾರ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ಬೆಂಗಳೂರಲ್ಲೇ ಒಂದು ಹೋಟೆಲ್ಗಳು ಕೋಟೇಶನ್ ಕರೆದ ಇವೆಲ್ಲ ಊಟದ ಬಿಲ್ಗಳು. ಅದಕ್ಕೆ ಇನ್ನು ಮುಂದಿನ ಇನ್ನು ಇನ್ನು ಎರಡು ಅಧಿವೇಶನ ಬರ್ಬೇಕಲ್ಲಿ ಬೆಂಗಳೂರಲ್ಲಿ ಊಟದ ಹಣವನ್ನು ಪಾವತಿಸಿದ ನಂತರ ಕೊಡ್ತೀವಿ ಅಂತ ಹೇಳಿದಾರೆ ಅವ್ರ. ಅದು ಬಂದ ನಂತರ ಅದನ್ನು ಸಭಾಧ್ಯಕ್ಷರಿಂದ ವಸೂಲಿ ಮಾಡೋದು ಇದನ್ನ ಮಾಡ್ತಾನ. ಯಾಕಂದ್ರೆ ನಮ್ಮ ಕಡೆ ದಾಖಲೆ ಐತ್ರಿ ಅಣ್ಣಾರ, ನಿಯಮಾವಳಿಗಳಲ್ಲಿ ಅವಕಾಶ ಇಲ್ಲತ್ತ ಅಸೆಂಬ್ಲಿ ಸೆಕ್ರೆಟರಿನೇ ಹೇಳ್ತಾರೆ ಊಟ ಕೊಡೋದು ಉಚಿತವಾಗಿ ಇಲ್ಲಿ ಕೊಡ್ತಾರೆ. ಅದೇ ವಿಧಾನ ಪರಿಷತ್ ಏನ್ ಕೊಟ್ಟಿಲ್ಲ ಅವ್ರು ಹೇಳ್ರು, ಇದು ನಾವು ಊಟ ಕೊಡುವ ಅವಕಾಶ ಇಲ್ಲ, ನಾವು ಕೊಟ್ಟಿಲ್ಲ ಅಂತ ಹೇಳಿದಾರೆ ವಿಧಾನ ಪರಿಷತ್ನಲ್ಲಿ. ಅದು ಡಾಕ್ಯುಮೆಂಟ್ ಐತಿ, ವಿಧಾನ ಪರಿಷತ್ನಲ್ಲಿ ಊಟ ಕೊಟ್ಟಿಲ್ಲ, ವಿಧಾನಸಭೆಯಲ್ಲಿ ಮಾತ್ರ ಕೊಟ್ಟಿದ್ದಾರೆ.
ಇಲ್ಲಿ ಊಟದ ಬಗ್ಗೆ ತಗೊಂಡು ಅಲ್ಲಿ ಕೊಡ್ತಾ ಇದ್ದಾರೆ, ಎರಡು ಎರಡು ಕಡೆ ಕೊಡ್ತಾ ಇದ್ದಾರೆ.
ಹೆಂಗ್ರಿ?
ಇಲ್ಲಿ ಊಟದ ಬಗ್ಗೆ ತಗೊಂಡಿದ್ದಾರೆ ಎರಡ್ ಸಾವಿರ ರೂಪಾಯಿ ಒಂದು ದಿವಸಕ್ಕೆ, ಮತ್ತೆ ಅಲ್ಲಿ ಹೋಗಿ.
ಹಾ ಹೌದು, ದಿನಬತ್ತೆಗಳು ತೆಗೆದುಕೊಂಡು ಊಟ ಮಾಡ್ತಾರೆ. ಊಟ ಕೊಡೋದು ರೂಲ್ಸ್ ಇಲ್ಲೇ ಇಲ್ಲ. ಇಲ್ಲಿಯೂ ಕೂಡ ನಾವು ಈ ಸರ್ತಿ ಬಂದ್ ಮಾಡ್ತೇವೆ. ಇಲ್ಲಿಯೂ ಅದನ್ನ ಯಾರು ಊಟ ಕೊಡಕ್ಕೆ ಆರ್ಡರ್ ಮಾಡಿ ಅದನ್ನ ಕೊಡ್ಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಿಂದ ಹಣ ವಸೂಲು ಮಾಡಕ್ ಹೋಗ್ತೀವಿ. ಆದ್ರಿಂದ ತಾವೆಲ್ಲ ಮಾಧ್ಯಮದಲ್ಲಿ ಬಂದಿತ್ತು, ಟಿವಿ ಮಾಧ್ಯಮದಲ್ಲಿ, ಪತ್ರಿಕೆಗಳು ತಾವೆಲ್ಲ ಗಮನಿಸ್ರಿ. ಕಂದಕೂರು ಶಾಸಕರು ಪಾಪ ಹೇಳಿದಾರ ಅವ್ರು, ಏನಪ್ಪಾ ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇದು ಬರೀ ಮೋಜು ಮಸ್ತಿನ ಅಧಿವೇಶನ ಅಂತ ನನಗ ಸಾರ್ವಜನಿಕರು ಮಾತಾಡೋದು ನನ್ನ ಕಿವಿಗೆ ಬಿದ್ದೈತಿ. ಅದಕ್ಕೆ ಇನ್ನು ಮುಂದಿನ ದಿನದಲ್ಲಿ ನಾ ಇಲ್ಲೊಂದು ಕಪ್ ಚಾ ಸಹಿತ ಕುಡಿಯೋಲ್ಲ, ನಾನು ಸ್ವಂತ ಹಣದಲ್ಲಿ ಬಂದ ಅಧಿವೇಶನದ ಕಲಾಪದಲ್ಲಿ ಭಾಗವಹಿಸ್ತು ಅಂತ ಹೇಳಿ ಉತ್ತರ karnataka ಅಲ್ಲ, ಈ ನಮ್ಮ ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಅದನ್ನ ತಿಳ್ಕೊಂಡಂತ ಶಾಸಕರು, ಅವ್ರಿಗೆ ನಾನು ಅಭಿನಂದನೆಯನ್ನು ಕೂಡ ಹೇಳ್ತೇನೆ. ಆ ಕಂದಕೂರು ಅವ್ರಿಗೆ ಯಾವ ರೀತಿ ಶಾಸಕರಿಗೆ ಆ ಏನ್ ಬುದ್ಧಿ ಬಂತ ಆ ಬುದ್ಧಿ ಇವ್ರಿಗೂ ದೇವ್ರು ಕೊಡ್ಲಪ್ಪ, ಕೊಟ್ರ ಹದಿನೈದು ಕೋಟಿ ರೂಪಾಯಿ ರೊಕ್ಕ ಉಳಿತೈತಿ ನಮ್ದು.
ಸರ್, ಇದು ಶ- ಸಚಿವರಿಗೆ ಶಾಸಕರಿಗೆ ಮಾತ್ರನಾ ಮತ್ತು ಅಧಿಕಾರಿಗಳು ಇದ್ದಾರೆ ಸರ್?
ಎಲ್ಲ ಅಧಿಕಾರಿಗಳು ಅದಾರ ಇದ್ರಾಗ. ಇದು ಇದು ಈ ಶಾಸಕರು ಊಟ ಸರಿ, ಇದು ಬೆಂಗಳೂರಲ್ಲಿ ಆಗಿದ್ದು ಶಾಸಕರಿಗೆ ಅಷ್ಟೇ ಊಟ ಕೊಟ್ಟಿದ್ದಾರೆ.
ಅಂದ್ರೆ ಇಲ್ಲಿ ಬೆಳಗಾವಿ
ಬೆಳಗಾವದಲ್ಲಿ ಅಧಿಕಾರಿಗಳಿಗೆ ಶಾಸಕರಿಗೆ ಕೂಡ ಕೊಡ್ತಾರೆ. ಅದನ್ನ ಮಾಹಿತಿ ಹಕ್ಕಿನಲ್ಲಿ ಕೇಳಿದ್ದೀನಿ, ದಿನಬತ್ತಿಗಳನ್ನ ಪಡ್ಕೊಂಡವ್ರಿಗೆ ಊಟ ಕೊಡಕ್ಕೆ ಅವಕಾಶ ಐತೆನ ಅಧಿಕಾರಿಗಳಂತೂ ಹೇಳ್ತಾರೆ, ಇಲ್ಲ ಇಲ್ಲ ಅಂತ ರೈಟಿಂಗ್ ಕೊಟ್ರೆ ತಿಳಿವಪ್ಪ. ಅದು ಬಂದ ನಂತರ ಅದ್ರ ಬಗ್ಗೆ ಮುಂದಿನ ಹೋರಾಟ.
ಅಲ್ಲ, ಈಗ ಬೆಳಗಾವ್ದಾಗ ಎಲ್ ಎಚ್ ಇಲ್ಲ, ಇರಾಕ ವ್ಯವಸ್ಥೆ ಅಂತೂ ಕೊಡ್ಲೇಬೇಕು.
ಹೌದು,
ಮತ್ತೆ ಅದ್ರ ಜೊತೆಗೆ ಇರಾಕ ವ್ಯವಸ್ಥೆ ಕೊಟ್ಟಾಗ ಊಟ ತಿಂಡಿ ಅದು ಆಗೋದಲ್ಲ ಅಲ್ಲಿ.
ನಂದೇನ್ರಿ ಊಟ ತಿಂಡಿ ಕೊಡ್ಲಿ ಅವ್ರ. ಊಟ ತಿಂಡಿ ಕೊಟ್ರೆ ದಿನಬತ್ತಿಗಳನ್ನ ತಗೊಂಡ್ ಬಿಡ್ಬೇಕಲ್ಲಿ. ಎರಡ್ ಸಾವಿರದ ಐದ್ನೂರು ರೂಪಾಯಿ ರಾಜೀವಣ್ಣ ದಿನಬತ್ತಿ ಅಧಿವೇಶನ ನಡೆದಾಗ ಪ್ರತಿ ದಿನಕ್ಕೆ ಎರಡ್ ಸಾವಿರದ ಐದ್ನೂರು ರೂಪಾಯಿ ಊಟಕ್ಕೆ ಆಯ್ತ. ಅದು ಬೇರೆ ರಾಜ್ಯಪಾಲ ಮತ್ತೆ ಐದು ಸಾವಿರ ರೂಪಾಯಿ ಐತಿ. ಅದಕ್ಕೆ ನಂದೇನಪ್ಪ, ದಿನಬತ್ತಿ ಕೊಡೋದಾದ್ರೆ ನಿಲ್ಲಿಸ್ಲಿ, ದಿನಬತ್ತಿ ಕೊಡೋದು ನಿಲ್ಲಿಸ್ಲಿ, ಅಥವಾ ದಿನಬತ್ತಿ ಕೊಡ್ಲಿ, ದೊಡ್ಡ ಹೋಟೆಲ್ಗಳು ತೆಗಿಲಿ. ಅವ್ರು ಯಾರು ಬೇಕು ರೊಕ್ಕ ಕೊಟ್ಟು ಏನ್ ಬೇಕಂತ ತಿಂತಾರು. ಇಲ್ಲಿ ಸುಳ್ಳ ಇದು ಮೂರು ಕೋಟಿ ನಾಲ್ಕು ಕೋಟಿ ರೂಪಾಯಿ ಊಟದ ಬಿಲ್ ಹಾಕೈತಿದ. ಅವ್ರು ಭತ್ತೆ ಕೊಟ್ರ ಭತ್ತೆದಾಗ ಊಟ ಮಾಡಕ್ ದೊಡ್ಡ ಹೋಟೆಲ್ಗಳು ತೆಗಿಲಲ್ಲಿ, ಸರ್ಕಾರ ತೆಗಿಲಿ, ತೆಗಿಯಾಕ ನಾವು ಅನುಮತಿ ಕೊಡ್ಲಿ.
ಮತ್ತೇನು ಊಟನೂ ಮಾಡ್ತಾವ.
ಹೌದು, ಎರಡು. ಮತ್ತು ಒಂದು ಚರ್ಚೆ ಅಂತೂ ಇಲ್ಲ ಇಲ್ಲ ತಮಗೆಲ್ಲ ಗೊತ್ತಿದೆ, ಏನೂ ಇಲ್ಲ ಚರ್ಚೆ. ಮತ್ತು ಕಿರುನಿದ್ರೆ ಚೇರ್ನುಗಳು ಕೊಟ್ಟಿದ್ದಾರೆ, ಅದ್ರಾಗ ಅದ್ರ ಬಾಡಿಗೆ ಐತಿ ಐದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕಿರುನಿದ್ರೆ ಚೇರ್. ಅಲ್ಲೇನ ಶಾಸಕರಿಗೆ ಊಟ ಆದ ನಂತರ ಕಿರುನಿದ್ರೆ ಇತ್ತು ಅವ್ರಿಗೆ. ಕಿರುನಿದ್ರೆ ಏನಪ್ಪ, ಯಾರೋ ತಿಂದ ಅಲ್ಲಿ ನಿದ್ದೆ ಮಣಗಾಕ್ ಹೋಗ್ತೀರಿ. ಇದ್ರಾಗ ಆ ಕಿರುನಿದ್ರೆ ಚೇರ್ಗಳ ಬಾಡಿಗೆ ಇದೆ. ಅವು ಹದಿನೈದು ಚೇರ್ ಹದಿನೈದು ಚೇರ್ ತಂದಿದ್ದಾರೆ ಅಲ್ಲಿ. ಒಂದ್ ಚೇರ್ಕ ಒಂದ್ ಸಾವಿರದ ಐದ್ನೂರು ರೂಪಾಯಿ ಬಾಡಿಗೆ ದಿನಕ್ಕೆ. ಒಂದ್ ಕುರ್ಚಿ ಬಾಡಿಗೆ ಒಂದ್ ಸಾವಿರದ ಐದ್ನೂರು ರೂಪಾಯಿ. ಪರಾಯಣಗೌಡ್ರ ಇದನ್ನ ಎಟ್ಟಾಗ ತಿತ್ರಿ ಬಂದ್ ಮಾಡ್ರಿ ಅಂತ ಹೇಳ್ತು. ತಿಂದು ಮಣಗಾಕ್ ಹೋಗುದಲ್ಲ. ಮಾನ್ಯ ಶಾಸಕರಲ್ಲಿ ನಾವು ವಿನಂತಿ ಮಾಡ್ತಾನೋ, ಸಾರ್ವಜನಿಕರ ಬಗ್ಗೆ ಚರ್ಚೆ ಮಾಡಕ್ ಕಲೀರಿ. ನಾವು ಊಟನೂ ಕೊಡ್ತೀವಿ, ಎಲ್ಲ ಕೊಡ್ತೀವಿ ನಿಮಗ, ಬರೀ ತಿಂದ ಕೇರಿ ಮೋಜು ಮಸ್ತಿ ಮಾಡ್ಬೇಡ ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ ನಾನು.
Okay, thank you.
ಇಲ್ಲಿ ನೋಡ್ರ, ಇದು ಮಾನ್ಯ ಸಿದ್ದರಾಮಯ್ಯ ಸರ್ಗೆ ಉಪಮುಖ್ಯಮಂತ್ರಿಗಳಿಗೆ ಪತ್ರ ಬರೆದದ್ದು. ನಾವು ಈಗಾಗಲೇ ಅವ್ರಿಗೆ ಮೇಲೂ ಮಾಡೀವಿ, ಸ್ಪೀಡ್ ಪೋಸ್ಟು ಮಾಡಿದ್ವಿ. ಒಂದ್ ಒಂದ್ ಸೆಕೆಂಡ್, ಇಲ್ಲೊಂದು ಸೆಕೆಂಡ್.
ಇನ್ನೊಂದ್ ಸ್ವಲ್ಪ ಮ್ಯಾಗ.